ನಮಸ್ಕಾರ ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಸ್ನೇಹಿತರೆ, ರಾಜ್ಯಾದ್ಯಂತ ನಡೆಸಲಾದ ಈ ಒಂದು ಮಧ್ಯವರ್ಜನ ಶಿಬಿರಗಳಲ್ಲಿ ಭಾಗವಹಿಸಿ ಪಾನಮುಕ್ತರಾದವರು ಮತ್ತು ಸಂತೃಪ್ತಿ ಜೀವನವನ್ನು, ಯಶಸ್ವಿ ಜೀವನವನ್ನು ನಡೆಸುತ್ತಿರುವವರಲ್ಲಿ ನಮ್ಮ ಕೃಷ್ಣೇಗೌಡರು ಒಬ್ಬರು. ಇವರ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸ್ವಾಗತ.
ಸರ್, ಈ ಒಂದು ಮಧ್ಯವರ್ಜನ ಶಿಬಿರ, ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ನೀವು ಹೇಗೆ ಸೇರಿದ್ರಿ ಮತ್ತು ನಿಮ್ಮ ಕುಡಿತದ ಜೀವನ ಹೇಗಿತ್ತು? ಕುಡಿತ ಜೀವನ ಬಿಟ್ಟ ನಂತರ ನಿಮ್ಮ ಜೀವನ ಹೇಗಿದೆ ಸರ್?
ನಮ್ದು ಜೀವನ ಮೊದಲು ಎಣ್ಣೆ ಕುಡಿತಾಗ ಜೀವನ ಅಷ್ಟಲ್ಲೇ ಸರ್. ಒಬ್ರು ಸರಿಯಾಗಿ ಮಾತಾಡ್ತಿರ್ಲಿಲ್ಲ, ಮತ್ತೆ ಸಂಘಗಳು ಸರಿಯಾಗಿ ಇರ್ತಿರ್ಲಿಲ್ಲ. ನಮ್ಮ ಮನೆಯಲ್ಲಿ ನಮ್ಮನ್ನ ಹೊಡ್ತ ಜಾಸ್ತಿ ಆಗ್ಬಿಟ್ಟು ಯಾರೋ ನಮ್ಮ ಕಡೆ ಒಬ್ರು ಕರ್ಕೋಗಿ ಶಿಬಿರಕ್ಕೆ ಹಾಕಿದ್ರು. ಶಿಬಿರದಲ್ಲೇ ನನಗೆ ಒಂದು ವರ್ಷ ಆಗೈತೆ ಈಗ ಎಣ್ಣೆ ಬಿಟ್ಟು. ಈಗೆಲ್ಲ ಬಂಧು ಬಳಗ ಮತ್ತೆ ಎಲ್ಲ ಅಕ್ಕ ತಂಗಿ ಇದ್ರು ಚೆನ್ನಾಗಿ ನಮ್ ಕಂಡ್ರೆ ಆಸೆ ಪಡ್ತಾರೆ. ಒಂದು ಕಾರ್ಯ ಕಟ್ಟೋದಲ್ಲೂ ಚೆನ್ನಾಗಿ ನಿಗಾ ಮಾಡ್ತಾರೆ. ಆದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಣೆಯಾಗುವೆ ಜನ ನಮಗೆ ಎಲ್ಲ ಕಲ್ತಿ ನಮ್ಮ ಥರನೇ ಅವರು ಉದ್ಧಾರ ಆಗಲಿ ಅನ್ನೋದೇ ನಮ್ಮ ಆಸೆ ಸರ್.
ನಿಮ್ಮ ಒಂದು ಕುಡಿತದ ಜೀವನ ಹೇಗಿತ್ತು ಸರ್? ನಿಮ್ಮ ಕುಡಿತದ ಜೀವನದಲ್ಲಿ ಎಷ್ಟು ವರ್ಷ ಆಯ್ತು ನೀವು ಒಂದು ಮದ್ಯವನ್ನು ಕಲಿತು?
ನಾವು ಕಲ್ತು ಸಹ ಒಂದ್ ಕಮ್ಮಿ ಅಂದ್ರೂ ಒಂದು 15 ವರ್ಷದ ಮೇಲಾಗೈತೆ ಸರ್. ಇವಾಗ ಕುಡಿಯೋದು ಬಿಟ್ಟು ಒಂದು ವರ್ಷ ಆಗೈತೆ. ಆ ಒಂದು ವರ್ಷದಲ್ಲಿ 15 ವರ್ಷ ಇದ್ದ ಕಷ್ಟ ಅಲ್ವಾ, ಒಂದು ವರ್ಷದಲ್ಲೇ ನಮಗೆ ತೋರಿಸ್ತಾ ಇದೆ ಆ ಮಂಜುನಾಥ ಸ್ವಾಮಿ ಆಣೆ ಇದ್ವಿ. ಚೆನ್ನಾಗಿ ನಾವೀಗ ಚೆನ್ನಾಗಿದ್ದೀವಿ, ಮನೇಲೂ ಚೆನ್ನಾಗಿದ್ದೀವಿ, ಜೀವನ ಚೆನ್ನಾಗೈತೆ. ಆಮೇಲೆ ಇನ್ನೂ ನಮ್ಮಿಂದ ನಾಲ್ಕು ಜನ ನಮ್ಮ ಥರ ಉದ್ಧಾರ ಆಗಬೇಕು ಅನ್ನೋದು ನಮ್ಮ ಆಸೆ ಸರ್.
ಸ್ನೇಹಿತರೆ, ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಪಾನಮುಕ್ತರಾದಂತಹ ಈ ಒಂದು ಕೃಷ್ಣೇಗೌಡರು ಹೇಳುತ್ತಿರುವುದೇನೆಂದ್ರೆ, ಪಾನಮುಕ್ತರಾಗಿದ್ದೀನಿ. ಈ 15 ವರ್ಷದಲ್ಲಿ ನಾ ಪಟ್ಟಂತಹ ಈ ಒಂದು ಮದ್ಯಪಾನದ ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಕಂಡೆ. ಈ ಪಾನಮುಕ್ತರಾದ ನಂತರ ಯಶಸ್ವಿ ಜೀವನವನ್ನು, ಸಂತೃಪ್ತಿ ಜೀವನವನ್ನು, ನಾಲ್ಕು ಜನರ ಕಡೆ ಹೋದಾಗ ನನಗೆ ಒಂದು ಗೌರವ ಜೀವನವನ್ನು ನಡೆಸುತ್ತಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಈ ಒಂದು ಕಾರ್ಯಕ್ರಮದಿಂದ ಲಕ್ಷಾಂತರ ಮಂದಿ ಪಾನಮುಕ್ತರಾಗಿದ್ದಾರೆ, ಯಶಸ್ವಿ ಜೀವನವನ್ನು ನಡೆಸುತ್ತಿದ್ದಾರೆ. ಅವರ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಈ ಒಂದು ಅಭಿಲಾಷೆಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.